ಕೂಲಿನೇ ಅವನಿಗೆ ಇರುವಾಗ ಅವನು ಬಿಲೋ ಪಾವರ್ಟಿ ಲೈನ್ ಇರೋದು ನಿಜ. ಅದರಿಂದ ಈ ಸ್ಟ್ಯಾಂಡರ್ಡನ್ನು ಸ್ವಲ್ಪ ಬದಲಾವಣೆ ಮಾಡೋ ಅವಶ್ಯಕತೆ ಇದೆ. ಮತ್ತು ಇದರಲ್ಲಿ ಒಂದು ಕೆಲಸ ಆಗಿದೆ. ಯಾವ ಕಾರ್ಡ್ಗಳು ಬರ್ತಾ ಇವೆ ಅಂದರೆ, ಒಂದು ಕುಟುಂಬದಲ್ಲಿ ಒಬ್ಬರು ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಆ ಕೆಲಸಕ್ಕೆ ಹೋಗೋನು ಏನು ಮಾಡಿರ್ತಾನೆ, ಎಲ್ಲೋ ಕೆಲಸಕ್ಕೆ ಹೋಗಿ ಎಲ್ಲೋ ಇರ್ತಾನೆ. ಈ ತಾಯಿ ತಂದೆ ಇವರಿಗೆ ಬಿಲೋ ಪಾವರ್ಟಿ ಲೈನ್ ಇರೋರಿಗೆ ಅನುಕೂಲ ಇರೋದಿಲ್ಲ. ಇದನ್ನು ತಹಸೀಲ್ದಾರ್ಗೆ ಅರ್ಜಿ ಹಾಕ್ಬಿಟ್ಟ ತಕ್ಷಣ ಯಾರು ಮನೆಯಲ್ಲಿರೋ ತಾಯಿ ತಂದೆ ಅಥವಾ ಯಾರು ಅವರೊಂದು ಅರ್ಜಿ ಹಾಕಿದ್ರೆ 15 ದಿನದಲ್ಲಿ ಯಾರು ಕೆಲಸಕ್ಕೆ ಹೋಗ್ತಾರೆ ಅವರು ನಮ್ಮ ಜೊತೆಯಲ್ಲಿಲ್ಲ, ಅವರು ಬೇರೆ ಇದ್ದಾರೆ, ನಮಗೆ ತೊಂದರೆ ಆಗಿದೆ ಅಂತ ಹೇಳಿದರೆ 15 ದಿನದಲ್ಲಿ ಮತ್ತೆ ಅವರು ಕಾರ್ಡನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದನ್ನು ಗೊತ್ತಿಲ್ದಿರ ಏನಾಗಿದೆ, ನಿಮಗೆ ಮಾಹಿತಿ ಕೊಡ್ತಾರೆ, ನಮಗೆ BPL card ಬಂದಿಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಗೊತ್ತಾಗ್ತಿಲ್ಲ. ಅದಕ್ಕೆ ಓಪನ್ ಆಗಿ ಇಟ್ಟಿದ್ದೀವಿ. ಯಾರೇ BPL card APLಗೆ ವರ್ಗಾವಣೆ ಆಗಿದ್ರೆ ತಕ್ಷಣ ಸಂಬಂಧಪಟ್ಟ ತಹಸೀಲ್ದಾರ್ಗೆ ಅರ್ಜಿ ಹಾಕಿದರೆ ಆ ತಹಸೀಲ್ದಾರು 15 ದಿನದೊಳಗಡೆ ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ಕಾರ್ಡನ್ನು ಕೊಡಬೇಕು ಅಂತ ಮಾಡಿದ್ದೇವೆ. ಆದಾಯದ ವಿಷಯದಲ್ಲಿ ನಮಗೂ ಕೂಡ ಸ್ವಲ್ಪ ಅರ್ಥ ಆಗಿದೆ. ಈ ಗೈಡ್ಲೈನ್ಸಲ್ಲಿ ಸ್ವಲ್ಪ ಬದಲಾವಣೆ ಮಾಡಬೇಕಾಗುತ್ತೆ. ಸರ್ಕಾರ ಇದರ ಬಗ್ಗೆ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಸ್ವಲ್ಪ ಯೋಚನೆ ಮಾಡಿ ತೀರ್ಮಾನ ತೆಗೆದುಕೊಳ್ತೀವಿ. ಅಷ್ಟರವರೆಗೂ ಯಾರೇ BPL card ನಿಜವಾಗ್ಲೂ ಕೂಡ ಅವ್ರಿಗೆ ತೊಂದರೆ ಆಗಿದ್ರೆ ತಹಸೀಲ್ದಾರ್ಗೆ ಹೇಳಿ ಅವರು ಅದನ್ನು 15 ದಿನದಲ್ಲಿ ಮತ್ತೆ ವಾಪಸ್ ಕೊಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಬಹಳ ದೀರ್ಘ ಉತ್ತರ ಕೊಟ್ಟಿದ್ದಾರೆ, ಸಮಾಧಾನ ತಂದಿದೆ. ಆದ್ರೆ ಮುಖ್ಯವಾಗಿ ಹೆಲ್ತ್ ಇಶ್ಯೂ ಅಲ್ಲಿ ಬಹಳಷ್ಟು ಲಾಂಗ್ ತಗೊಳ್ತಾ ಇದ್ದಾರೆ. ಯಾಕೆಂದ್ರೆ ಹಾಸ್ಪಿಟಲ್ನವರು ಕಾಯುವುದಿಲ್ಲ.
ಈಗ ಮಂತ್ರಿ, ಈಗ ಪ್ರತಿಪಕ್ಷ ನಾಯಕರು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದದ್ದೆಲ್ಲ ಚರ್ಚೆ ಮಾಡಬಹುದು.
ಆಯುಷ್ಮಾನ್ ಭಾರತ್ ಆಯ್ತು, ಇದು ಜಸ್ಟ್ ಒಂದು ಆದಷ್ಟು ಬೇಗ ಹೆಲ್ತ್ ಇಶ್ಯೂ ಅನ್ನ ಕ್ಲಿಯರ್ ಮಾಡಿದ್ರೆ ಸಾಕು ನಮ್ಗೆ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಕಡಬ ತಾಲೂಕಲ್ಲಿ ಒಂದು
ಮಾಡಿಕೊಡ್ತೀವಿ.
ಮಹೇಂದ್ರ ಕಲ್ಲಪ್ಪ ತಮ್ಮನವರ್,
ಕೆಲವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಾರೆ
ಮಾನ್ಯ ಅಧ್ಯಕ್ಷರೇ.
ಮಹೇಂದ್ರ ಕಲ್ಲಪ್ಪ ತಮ್ಮನವರ್ ಇಲ್ಲ.
ಅಧ್ಯಕ್ಷರೇ.
ಬಾಲಕೃಷ್ಣ CN, Balakrishna CN ಇಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಹಾಗೂ ಕಾನೂನು ಮಾಪನ ಕೊಟ್ಟು ಸ್ವಲ್ಪ ನಮ್ಮ
ಸೇಮ್ ಅಲ್ಲ, ಉತ್ತರ ಕೊಟ್ರಲ್ಲ ಎಲ್ಲ. ಆ ಕ್ಲಾರ್ಕ್ ಕ್ಷೇತ್ರ ಕೇಳಿ.
ಮಾನ್ಯ ಸಚಿವರು ಉತ್ತರವನ್ನ ನೀಡಿದ್ದಾರೆ. ನನ್ನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಿಸಿದಂತೆ 920 ಪಡಿತರ ಚೀಟಿಗಳನ್ನು, ಆದ್ಯತಾ ಪಡಿತರ ಚೀಟಿಗಳನ್ನು ಆದ್ಯತೇತರ ಪಡಿತರ ಚೀಟಿಗಳನ್ನಾಗಿ APL ಆಗಿ ಪರಿವರ್ತನೆ ಮಾಡಿರ್ತಾರೆ. ತಾವು ಕೂಡ ಈಗಾಗಲೇ ಮಾನ್ಯ ಸದಸ್ಯರು ಸ್ನೇಹಿತರು ಕೇಳಿದಂಥ ಪ್ರಶ್ನೆಗೆ ಉತ್ತರವನ್ನು ತಾವು ನೀಡಿದ್ದೀರಿ. ಮಾನ್ಯ ಸಭಾಧ್ಯಕ್ಷ ಸಚಿವರು ನೀಡಿದ್ದಾರೆ. ಕೇಂದ್ರ ಸರ್ಕಾರದ ಮಾರ್ಗಸೂಚಿಗನುಗುಣವಾಗಿ 7,76,206 ಶಂಕಾಸ್ಪದ ಪಡಿತರ ಫಲಾನುಭವಿಗಳನ್ನು ಗುರುತಿಸಲಾಗಿರುತ್ತೆ ಅಂತ ಮಾಹಿತಿಯನ್ನು ಒದಗಿಸಿದ್ದಾರೆ. ನಾನು ತಮ್ಮಲ್ಲಿ ಕೇಳಿದಂಥ ಪ್ರಶ್ನೆ, ಯಾರೋ ಒಬ್ಬ ಉದ್ಯೋಗವನ್ನು ಅರಸಿ ನಗರ ಪ್ರದೇಶಗಳಿಗೆ ಅವನು ಹೋಗಿರ್ತಾನೆ, ಅವನು ಹೊರಗುತ್ತಿಗೆನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಇನ್ನೊಂದು ಸ್ವಿಗ್ಗಿ ಅಥವಾ ಜೊಮ್ಯಾಟೊ ಒಂದು ಅಸಂಘಟಿತ ಕಾರ್ಮಿಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾನೆ. ಅವನ ಅಕೌಂಟ್ಗೆ ಬರ್ತಕ್ಕಂಥ ಆದಾಯಕ್ಕೆ ಅನುಗುಣವಾಗಿ ಇವತ್ತು ಸುಮಾರು 930 ಕಾರ್ಡುಗಳದು APL ಆಗಿ ಪರಿವರ್ತನೆ ಆಗಿದೆ. ಉದಾಹರಣೆಗೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲೇ ಒಬ್ಬ ವ್ಯಕ್ತಿ, ಒಬ್ಬ ಮಗ, ಅವರ ಕುಟುಂಬದ ಮಗ ಬೆಂಗಳೂರಿನಲ್ಲಿ ಸ್ವಿಗ್ಗಿನಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವನ ಕಾರ್ಡ್ ಲ್ಯಾಪ್ಸಸ್ ಆಗಿದೆ. ತಾವೀಗ ಒಂದು ಸಪ್ರೇಟ್ ಆದಂಥ ಗೈಡ್ಲೈನ್ಸ್ ಇಶ್ಯೂ ಮಾಡ್ತೀವಿ ಅಂತ ತಾವು ಕೂಡ ಹೇಳ್ತಾ ಇದ್ದೀರಿ. ಅವನ್ನ ಹೊರತುಪಡಿಸಿ ಅವರ ಅವಲಂಬಿತರು, ಅವರ ತಂದೆ ತಾಯಿಗಳಿಗೆ ಜೀವನೋಪಾಯಕ್ಕೆ ತುಂಬ ಕಷ್ಟ ಸಾಧ್ಯ ಆಗಿರ್ತದೆ. ಆ ಹಿನ್ನೆಲೆಯಲ್ಲಿ ಅತಿ ಜರೂರಾಗಿ ಪರಿಗಣಿಸಬೇಕು ಅನ್ನೋದು ನನ್ನ ಒತ್ತಾಯ. ಅದ್ರ ಜೊತೆಯಲ್ಲಿ 2017ನೇ ಇಸ್ವಿನಲ್ಲಿ ಒಂದು ರಾಜ್ಯ ಸರ್ಕಾರ ಒಂದು ಮಾನದಂಡವನ್ನು ರೂಪಿಸಿದೆ. ಅದರಲ್ಲಿ ನೀವು ಹೇಳಿದ 7.5 ಎಕರೆ ಲ್ಯಾಂಡ್ ಇರ್ತಕ್ಕಂಥವ್ರು, ನಗರದಲ್ಲಿ 1,000 ಚದುರಡಿ ಇರ್ತಕ್ಕಂಥ ಮನೆ ಇರ್ತಕ್ಕಂಥವ್ರಿಗೆ ಆದ್ಯತೆ ಬರಲ್ಲ. ಉದಾಹರಣೆಗೆ ಟ್ರ್ಯಾಕ್ಟರ್, ಟ್ಯಾಕ್ಸಿ, ಮ್ಯಾಕ್ಸಿ ಕ್ಯಾಬ್ ಅವರು ಕೂಡ ಅರ್ಹರಾಗಿರ್ತಾರೆ ಅನ್ನೋದು. ಒಂದು ನಿಮಿಷ ಮಾನ್ಯ ಸಭಾಧ್ಯಕ್ಷ, ದಯಮಾಡಿ. ಅದರಲ್ಲಿ 4 ಚಕ್ರ ಇರ್ತಕ್ಕಂಥ ಕಾರು, ಉದಾಹರಣೆಗೆ ಒಂದು ಮಾರುತಿ ಸಣ್ಣ ವೆಹಿಕಲ್ನ ಇಟ್ಕೊಂಡಿರ್ತಾನೆ ಅವನ. ಇಲ್ಲ ಮನೆ ಸಭಾಧ್ಯಕ್ಷರೇ, ಒಬ್ಬ ಕೂಲಿ ನಾಲಿ ಮಾಡಿದ್ರು ಕೂಡ ಒಂದು ಚಿಕ್ಕ ಕಾರನ್ನು ಇಟ್ಕೊಂಡಿರ್ತಾನೆ.
ನೋಡಿ, ಕಾರಿಗೆ ತಿಂಗಳಿಗೆ ಖರ್ಚು ಎಷ್ಟುಂಟು ಡೀಸೆಲ್ ಪೆಟ್ರೋಲ್ ಹಾಕ್ಲಿಕ್ಕೆ?
ಸಭಾಧ್ಯಕ್ಷ, 50,000 ರೂಪಾಯಿ ಕೊಟ್ರೆ 800 ಕಾರ್ ಸಿಗುತ್ತೆ ಸಭಾಧ್ಯಕ್ಷೆ.
ಆಯ್ತಪ್ಪ, ತಿಂಗಳಿಗೆ ಖರ್ಚಿಲ್ವಾ?
ಅಲ್ಲ ಅಲ್ಲ ಮನೆ ಸಭಾಧ್ಯಕ್ಷರೇ,
ಅಲ್ಲ, ಗ್ಯಾಸ್ ಇರುತ್ತೆ ಸಭಾಧ್ಯಕ್ಷೆ.
ಎಷ್ಟು ಪೆಟ್ರೋಲ್ ಬೇಕು ಕಾರಿಗೆ?
ಇಲ್ಲ ಈಗ
ಅದಕ್ಕೆಲ್ಲ ದುಡ್ಡು ಇವರಿಗೆ ಅಕ್ಕಿಗೆ ದುಡ್ಡು ಇಲ್ವಾ? ಏನ್ ಸುಮ್ಮನೆ ಎಲ್ಲ ಮಾತಾಡಿಕೊಂಡು ಹೋಗುದೇ ಅವೆಲ್ಲ?
ಅಲ್ಲ ಮನೆ ಸಭಾಧ್ಯಕ್ಷರೇ, ಅವರ ಅವಲಂಬಿತರು
ಸಭಾಧ್ಯಕ್ಷ,
ಆಯ್ತು, ಕೂತ್ಕೊಳ್ಳಿ, ಎಲ್ಲ
ತಂದೆ ತಾಯಿಗಳು ಇರ್ತಾರೆ. ದಯಮಾಡಿ ದಯಮಾಡಿ
ಅಲ್ಲ, ಇದು ಇಂಪಾರ್ಟೆಂಟ್ ಸಭಾಧ್ಯಕ್ಷೆ.
ಮಾತಾಡ್ಲಿಕ್ಕೆ ಆಗ ಮಾತಾಡ್ಬೋದು. ಇದು ನೋಡಿ, ಆಯ್ತು, ಮತ್ತೆ ಚರ್ಚೆ ಮಾಡಿ ಮಾತಾಡಿ ಹೇಳ್ದು ಕೇಳಿ.
ದಯಮಾಡಿ ಮನೆ ಒಂದ್
ಸರ್ಕಾರ ಒಂದು ನೇಮ
ಸಭಾಧ್ಯಕ್ಷ, ಇದು ಅಲ್ಲ,
ನಿಮಿಷ
ಮಾಡಿದೆ,
ಇದನ್ನ ಗಂಭೀರ ಇದೆ ಸಭಾಧ್ಯಕ್ಷ.
ನಾನೇ ಈಗ
ಒಂದ್ ನಿಮಿಷ
ಮಾತಾಡ್ಬೇಕು, ಚರ್ಚೆ ಮಾಡಿ. ಅವರು
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ಸಭಾಧ್ಯಕ್ಷ,
ಪ್ರಶ್ನೆ ಕೇಳಿ ನೀವು.
ಸಚಿವರು ಪೂರಕವಾದಂತ ಉತ್ತರವನ್ನ ನೀಡಿದ್ದಾರೆ, ಅದರ ಬಗ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ.
ಪ್ರೈವೇಟ್ ಕಾರ್ ಇದ್ದವನಿಗೆ ಕೊಡ್ಬೇಕಂತ ಹೇಳುದು, ಇನ್ನು ಫ್ಲೈಟ್ ಇದ್ದವನಿಗೆ ಕೂಡ ಕೊಡಿ ಒಂದು BPL
45 ದಿವಸದೊಳಗಡೆ ಅರ್ಜಿ ಸಲ್ಲಿಸಿದ 45 ದಿವಸದೊಳಗೆ ಅವಲಂಬಿತರಿಗೆ ಕಾರ್ಡ್ಗಳು ನೀಡ್ತೀವಿ ಅಂತ ಕೂಡ ಹೇಳಿದಿರಿ. ಜರೂರಾಗಿ ಕ್ರಮ ತಗೋಬೇಕು. ಯಾಕೆ ಅಲ್ಲಿ ಮನೆ ಸಭಾಧ್ಯಕ್ಷರೇ, ಈ ಸ್ವಿಗ್ಗಿ ಮತ್ತು ಜೊಮ್ಯಾಟೊದಲ್ಲಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವ್ರು ಬಡವರಲ್ವಾ ಮನೆ ಸಭಾಧ್ಯಕ್ಷರೇ?
ಅವ್ರು ಕೊಡ್ಲೇಬೇಕು.
ಅವರವೆಲ್ಲ ಕ್ಯಾನ್ಸಲ್ ಆಗಿದೆ.
ಯಾಕೆ
ಆ ಕಾರಣದಿಂದ ಅವರ ಪರಿಗಣಿಸಬೇಕು ಅನ್ನೋದನ್ನ ನಾನು ನಿಮ್ಮ ಮೂಲಕ ಮಾನ್ಯ ಸಚಿವರಿಗೆ
ಯಾರ್ದೆಲ್ಲ ಕ್ಯಾನ್ಸರ್ ಅಂತ ಪಟ್ಟಿ ಕೊಡಿ,
ಸಭಾಧ್ಯಕ್ಷ,
ಒತ್ತಾಯ ಮಾಡ್ತೇನೆ.
ಸೇರಿಸ್ತಾರೆ
ಒಂದೇ ಒಂದೇ
ಅದ್ರ
ಅವರು.
ಒಂದು ನಿಮಿಷ ಸಭಾಧ್ಯಕ್ಷ.
ಜೊತೆಗೆ ನಮ್ಮ ತಾಲೂಕಿನಲ್ಲಿ ಕ್ಷೇತ್ರದಲ್ಲಿ 965 ಹೊಸ ಕಾರ್ಡ್ಗಳಿಗೆ ಬೇಡಿಕೆ ಸಲ್ಲಿಸಿ ಅರ್ಜಿ ಸಲ್ಲಿಸಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಅವ್ರಿಗೂ ಕೂಡ ಕೂಡಲೇ ಕೊಡಬೇಕು. 930 BPL ಇಂದ APL ಆಗಿ ಪರಿಗಣಿಸಿರ್ತಕ್ಕಂಥದ್ದನ್ನ ಅರ್ಜಿನ ಸ್ವೀಕರಿಸಿ ಅವ್ರಿಗೂ ಕೂಡ BPL ಕಾರ್ಡನ್ನು ವಿತರಣೆ ಮಾಡಲಿಕ್ಕೆ ಕ್ರಮ
ಆಯ್ತು, ಮನೆ ಮುಂದೆ ಉತ್ತರ ಕೊಡಿ.
ಸಭಾಧ್ಯಕ್ಷ, ಒಂದೇ ಒಂದು ಉಪ ಪ್ರಶ್ನೆ ಸಭಾಧ್ಯಕ್ಷ.
ತಗೋಬೇಕು ಅಂತ ಮನವಿ ಮಾಡ್ತಾ ಇದ್ದೇನೆ.
ಸಭಾಧ್ಯಕ್ಷ,
ನಿಲುವಳಿ ಸೂಚನೆ ಇದೆ, ಮತ್ತೆ ನೀವು ಮಾತಾಡಿ. ಅವರು ಮಾತಾಡ್ತಾರೆ, ಆಗ ನೀವು ಮಾತು ಕೂತ್ಕೊಳ್ಳಿ. ಆಯ್ತು,
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಮಂತ್ರಿಗಳೇ, ಸಭಾಧ್ಯಕ್ಷ, ಒಂದು ಇಂಪಾರ್ಟೆಂಟ್ ಸಭಾಧ್ಯಕ್ಷ, ದಯವಿಟ್ಟು
ಸನ್ಮಾನ್ಯ
ನೆಕ್ಸ್ಟ್ ಮಾತಾಡಿ.
ಸಾರ್ವಜನಿಕ ಹಿತಾಸಕ್ತಿ ಸಭಾಧ್ಯಕ್ಷ.
ನಿಲುವಳಿ ಸೂಚನೆ ಕೂತ್ಕೊಳ್ಳಿ ಇವರು.
ಬಾಲಕೃಷ್ಣ ಅವರು ಶ್ರವಣಬೆಳಗೊಳ ಕ್ಷೇತ್ರ ಅವರಿಗೆ ಈಗಾಗಲೇ ಉತ್ತರ ಅವರು ಕೇಳಿಸ್ಕೊಂಡಿದ್ದಾರೆ.
930 ಕಾರ್ಡನ್ನು ಆದ್ಯತೇತರ ಅಂದರೆ APLಗೆ ಹೋಗಿದೆ ಅನ್ನೋದಕ್ಕೆ ಇದೇ ಗೈಡ್ಲೈನ್ಸ್. ಏನು ಕಾರಿದೆ, ಭೂಮಿ ಇದೆ, ಟ್ಯಾಕ್ಸ್ ಕಟ್ತಾನೆ, ಇದು ಇರೋದು. ಈ ಗೈಡ್ಲೈನ್ಸು ಕೇಂದ್ರ ಸರ್ಕಾರದ ಅನುಮತಿಯಿಂದ ಮಾಡಿರುವಂಥದ್ದು. ಈ 930 ಕಾರ್ಡು, ಆ 7 ಲಕ್ಷ ಕಾರ್ಡ್ ಏನು ಕೇಂದ್ರ ಸರ್ಕಾರ ಸರ್ವೆನಲ್ಲಿ ಆಗಿದೆ ಅದರಲ್ಲಿ ಇದು ಬಂದಿದೆ. ಆದರೂ ಕೂಡ ನಾನು ಮಾನ್ಯ ಅಧ್ಯಕ್ಷರಿಗೆ ಮತ್ತು ಗೌರವಾನ್ವಿತ ಸದಸ್ಯರಿಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾರಾದರೂ BPL, ನೀವು ಹೇಳಿದ್ರಿ ಮಗ ಜೊತೆಯಲ್ಲೆಲ್ಲ ಕೆಲಸಕ್ಕೆ ಹೋಗಿದ್ದಾನೆ, ಪರವಾಗಿಲ್ಲ ಬಿಟ್ಬಿಡಿ, ನಾವಿಬ್ಬರೇ ಇದ್ದೀವಿ, ನಾವು ಮೂವರೇ ಇದ್ದೀವಿ, ನಮಗೆ ಕಾರ್ಡು ರದ್ದು ಮಾಡಿದ್ದೀರಿ, ನಮಗೆ ಕೊಡಬೇಕು ಅಂತೇಳಿ ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟು 15 ದಿನದಲ್ಲಿ ಮತ್ತೆ ಕಾರ್ಡ್ ಕೊಟ್ಟು
ಸಭಾಧ್ಯಕ್ಷ, ಇದಕ್ಕೆ ಒಂದೇ ಒಂದೇ ನಿಮಿಷ ಸಭಾಧ್ಯಕ್ಷ, ಇಂಪಾರ್ಟೆಂಟ್ ಸಭಾಧ್ಯಕ್ಷ.
ಅದಲ್ದಲೆ ಮೊನ್ನೆ ಒಂದು ನಿಮಿಷ ಅದಲ್ದಲೆ ಮೊನ್ನೆ ಸಭಾಧ್ಯಕ್ಷ ಮಂತ್ರಿಗಳಿಗೆ ಇನ್ನು 964 ಕಾರ್ಡ್ಗಳು ಅರ್ಜಿ ಸಲ್ಲಿಸಿದ್ದಾರೆ, ಅದಕ್ಕೆ ಕೊಟ್ಟಿಲ್ಲ, ಅದನ್ನು ಕೂಡ ಪರಿಗಣಿಸ್ಬೇಕು ಬೇಕಾ ಅಂತ ಹೇಳಿ.
ಆದಷ್ಟು ಬೇಗ ಅವನ ಪರಿಹಾರ ಮಾಡ್ತೀವಿ.
ಸಭಾಧ್ಯಕ್ಷ, ಒಂದೇ ಒಂದು ವಿಚಾರ ಪ್ರಸ್ತಾಪ ಮಾಡ್ತೀನಿ ಸಭಾಧ್ಯಕ್ಷ. ಒಂದೇ ನಿಮಿಷ ಸಭಾಧ್ಯಕ್ಷ. ಏನಾಗಿದೆ ಅಂದ್ರೆ ಸಕಲೇಶ್ಪುರ ಸಭಾಧ್ಯಕ್ಷ.
ನಾರಾಯಣ ಸ್ವಾಮಿ, ಈಗ ಬಿಲ್ ತಗೊಳ್ಳಿಕ್ಕಿದ್ದೇವ್ರೆ, ನೀವು ಇದೇ ಮಾತಾಡಿ ಕೂತ್ಕೊಂಡು ಹೇಳ್ತೀರಿ. ಎಸ್ ಎನ್ ನಾರಾಯಣ ಸ್ವಾಮಿ ಅವರೇ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 933 ಗೌರವಾನ್ವಿತ ಇನ್ನೂ ಸಚಿವರನ್ನು ಕೇಳ ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಅಧ್ಯಕ್ಷ, ನನ್ನ ಪ್ರಶ್ನೆ ಇಲ್ಲಿ ಬಂಗಾರಪೇಟೆ ತಾಲೂಕಿನಲ್ಲಿ ವಿದ್ಯುತ್ ವೋಲ್ಟೇಜ್ ಸಮಸ್ಯೆ ಮತ್ತು ವಿದ್ಯುತ್ ಸರಬರಾಜು ಆಗ್ತಾ ಇದೆಯಾ ಪ್ರಶ್ನೆ ಕೇಳಿದ ಅಧ್ಯಕ್ಷರೇ.